ಒಬ್ಬ ವೇದ ಪಂಡಿತನೆನಿಸಿಕೊಳ್ಳಬೇಕಾದರೆ ಅವನು ವೇದ ಭಾಗಗಳಾದ ಸಂಹಿತೆ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತುಗಳನ್ನು ಕಲಿತಿರಬೇಕು. ಅದರಲ್ಲಿಯೂ ವಿಶೇಷವಾಗಿ ಸಂಹಿತೆಯನ್ನು ಕಂಠಪಾಠ ಮಾಡಿರಬೇಕು. ಒಬ್ಬ ಸಾಂಗವೇದಾಧ್ಯಾಯಿ ಅಂದರೆ ಅನೂಚಾನ ಎನಿಸಿಕೊಳ್ಳಬೇಕಾದರೆ ಅವನು ವೇದಾಂಗಗಳನ್ನು ತಿಳಿದುಕೊಳ್ಳಬೇಕು. ವೇದಾಂಗಗಳು 6. ಶಿಕ್ಷಾ ವ್ಯಾಕರಣಂ ಛಂದಃ ನಿರುಕ್ತಂ ಜ್ಯೋತಿಷಂ ತಥಾ ಕಲ್ಪಶ್ಚೇತಿ ಷಡಂಗಾನಿ ವೇದಸ್ಯಾಹುರ್ಮನೀಷಿಣಃ ಅಂತ ಹೇಳಿದ್ದಾರೆ. ಅಂದರೆ ವೇದಾಂಗಗಳು 6. ಅಂದರೆ ವೇದದ ಅರ್ಥವನ್ನು ತಿಳಿದುಕೊಳ್ಳಲು ಸಹಕಾರಿಗಳು ಇವುಗಳೇ ವೇದಾಂಗಗಳು. ಅವುಗಳೆಂದರೆ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಮತ್ತು ಕಲ್ಪ. ಯಾಕಂದರೆ ಇವುಗಳಿಗೆ ಬಹಳ ಮಹತ್ವ ಉಂಟು. ಹೇಳಿದ್ದಾರೆ, ಛಂದಃ ಪಾದೌತು ವೇದಸ್ಯ ಹಸ್ತೌ ಕಲ್ಪೋಥ ಪಠ್ಯತೆ ಜ್ಯೋತಿಷಾಮಯನಂಚಕ್ಷುಃ ನಿರುಕ್ತಂ ಶ್ರೋತ್ರಮುಚ್ಯತೆ ಶಿಕ್ಷಾಘ್ರಾಣಂತು ವೇದಸ್ಯ ಮುಖಂ ವ್ಯಾಕರಣಂ ಸ್ಮೃತಂ ತಸ್ಮಾತ್ ಸಾಂಗಮಧೀತ್ಯೈವ ಬ್ರಹ್ಮಲೋಕೆ ಮಹೀಯತೆ. ಒಬ್ಬ ವೇದಾಧ್ಯಾಯಿಯು ತಾನು ಆ ವೇದದಿಂದ, ವೇದ ಪಠನದಿಂದ ಮೋಕ್ಷವನ್ನು ಪಡೆಯಬಹುದು. ಹಾಗೆ ಪಡೆಯಬೇಕಾದರೆ ಅವ ತಿಳಿದುಕೊಳ್ಳಬೇಕು, ಛಂದಸ್ಸು ಎಂಬುದು ವೇದದ ಪಾದಗಳು, ಆಮೇಲೆ ಕಲ್ಪ ಎಂಬುದು ವೇದದ ಕೈಗಳು, ಜ್ಯೋತಿಷ್ಯ ಎಂಬುದು ಕಣ್ಣುಗಳು, ನಿರುಕ್ತ ಎಂಬುದು ಕಿವಿಗಳು, ಶಿಕ್ಷಾ ಎಂಬುದು ಮೂಗು, ಆಮೇಲೆ ಮುಖ ಎಂಬುದೇ ವ್ಯಾಕರಣ. ಆದ್ದರಿಂದ ಇದನ್ನೆಲ್ಲ ತಿಳಿದುಕೊಂಡವನೇ ನಿಜವಾಗಿ ಒಬ್ಬ ವೇದಾಧ್ಯಾಯಿ ಅಥವಾ ವೇದ ಪಂಡಿತ ಅಥವಾ ಅನೂಚಾನ ಎಂಬುದಾಗಿ ಹೇಳುತ್ತಾರೆ. ಈಗ ಒಂದೊಂದೇ ವೇದಾಂಗವನ್ನು ವಿಮರ್ಶಿಸುತ್ತಾ ಹೋಗೋಣ. ಶಿಕ್ಷಾ. ಶಿಕ್ಷಾ ಅಂದರೆ ವರ್ಣ, ಸ್ವರ, ಮಾತ್ರೆ, ಬಲ, ಸಾಮ, ಸಂತಾನ ಇತ್ಯಾದಿಗಳನ್ನು ವಿಮರ್ಶಿಸುವಂಥದ್ದು. ಹಿಂದಿನ ಕಾಲದಲ್ಲಿ ಪುಸ್ತಕಗಳು ಇರಲಿಲ್ಲ. ಜ್ಞಾನವನ್ನು ಬಾಯಿಂದ ಬಾಯಿಗೆ ಹೇಳಿಕೊಡುತ್ತಿದ್ದರು. ಅರ್ಥವೆಲ್ಲ ಉಚ್ಚಾರ ಮಾಡುವುದರ ಮೇಲೆ ನಿಂತಿರುವುದು. ಆದ ಕಾರಣವೇ ಉಚ್ಚಾರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು. ಶಿಕ್ಷಾ ಎಂದರೆ ಕಲಿಯುವುದು. ಹೇಗೆ ವೇದವನ್ನು ಕಲಿಯುವುದು ಎಂಬುದನ್ನು ಇಲ್ಲಿ ವಿವರಿಸಿರುತ್ತಾರೆ.
ವರ್ಣ, ಈಗ ಅಲ್ಲಿ ಬಂದ ಶಬ್ದಗಳನ್ನು ನೋಡೋಣ. ವರ್ಣ ಎಂದರೆ ಅಕಾರಾದಿಗಳು, ಸ್ವರವೆಂದರೆ ಉದಾತ್ತವೇ ಮುಂತಾದ್ದು, ಮಾತ್ರೆಗಳು ಎಂದರೆ ಹ್ರಸ್ವ ದೀರ್ಘ ಮುಂತಾದವು, ಬಲ ಎಂದರೆ ಆಯಾ ಪದವನ್ನು ಉಚ್ಚರಿಸುವ ಪ್ರಯತ್ನ, ಜೋರಾಗಿ ಉಚ್ಚರಿಸಬೇಕೋ ಮೆಲ್ಲನೆ ಉಚ್ಚರಿಸಬೇಕೋ ಇತ್ಯಾದಿ. ಸಾಮ ಎಂದರೆ ವರ್ಣಗಳನ್ನು ನಡುವಿನ ಧ್ವನಿಯಿಂದ ಉಚ್ಚರಿಸುವುದು. ನಡುವಿನ ಧ್ವನಿ ಅಂದರೆ ಸ್ವಲ್ಪ ಮೆದುಧ್ವನಿ. ಉದಾಹರಣೆಗೆ ಉರ್ವಾರುಕಮಿವ ಹಾಗೆ. ಇನ್ನು ಜೋರಾಗಿ ಪ್ರಯತ್ನದಿಂದ ಉಚ್ಚರಿಸುವುದಂದರೆ ತ್ರ್ಯಂಬಕಂ ಯಜಾಮಹೇ ಇತ್ಯಾದಿ ಇತ್ಯಾದಿ ಹಾಗೆ. ಸಂತಾನ ಎಂದರೆ ಎಡೆಬಿಡದೆ ಹೇಳುವುದು. ಎಡೆಬಿಡದೆ ಅಂದರೆ ಅದಕ್ಕೆ ಫುಲ್ ಸ್ಟಾಪ್ ಇಲ್ಲ, ಒಳ್ಳೆ ಗದ್ಯದಂತೆ ಹೇಳುವುದು. ಈಗ ಈದೃಂಚ ಅನ್ಯಾದೃಂಚ ಇತಾದೃಂಚ ಪ್ರತಿದೃಂಚ ಮಿತಶ್ಚ ಸಂಮಿತಶ್ಚ ಸಭರಾಹ ಇತ್ಯಾದಿ ಹೀಗೆ ಅದನ್ನು ಹೇಳುವುದು. ಈ ಒಂದು ಪ್ರಕಾರಗಳು ವರ್ಣ, ಸ್ವರ, ಮಾತ್ರೆ, ಬಲ, ಸಾಮ, ಸಂತಾನ ಇವುಗಳು ಶಿಕ್ಷಾಶಾಸ್ತ್ರದಲ್ಲಿ ಇವೆ ಮತ್ತು ಇವುಗಳ ವಿಮರ್ಶೆಯೂ ಇದೆ. ಇದನ್ನೇ ಶಿಕ್ಷಾಶಾಸ್ತ್ರ ಅಂತ ಹೇಳ್ತಾರೆ. ಇನ್ನು ಎರಡನೇದು ವ್ಯಾಕರಣ. ಇದು ಯಜ್ಞದಲ್ಲಿ ಶುದ್ಧವಾದ ಶಬ್ದಗಳ ಪ್ರಯೋಗ ಮತ್ತು ಶುದ್ಧವಾದ ವಿಭಕ್ತಿಗಳ ಜ್ಞಾನ ಮತ್ತು ಯಜ್ಞದಲ್ಲಿ ನಾವು ಯಾವ ವಾಕ್ಯವನ್ನು ಹೇಗೆ ನಿಲ್ಲಿಸಿ ಹೇಳಬೇಕು ಇತ್ಯಾದಿಗಳನ್ನು ವ್ಯಾಕರಣ ಹೇಳಿಕೊಡ್ತದೆ. ಯಾಕಂದರೆ ವ್ಯಾಕರಣದಲ್ಲಿ ವಿಭಕ್ತಿಗಳು, ಅವ್ಯಯಗಳು, ಸಮಾಸಗಳು ಇತ್ಯಾದಿಗಳ ಚರ್ಚೆ ಇದೆ. ಹಾಗಾಗಿ ಇದಕ್ಕೆ ಅಷ್ಟೊಂದು ಮಹತ್ವ. ಈಗ ಉದಾಹರಣೆಗೆ ವಧಾಯ ಚ ದೂರೇ ವಧಾಯ ಚ ಎಂಬಲ್ಲಿ ವಧಾಯ ಚ ದೂರೇ ಏಕಮಾತ್ರ ಕಾಲ ನಿಲ್ಲಿಸಬೇಕಲ್ಲಿ, ಮತ್ತೆ ಹೇಳಬೇಕು. ವಧಾಯ ಚ ತ್ಯಾಗೇ ನೈಕೆ ಅಮೃತತ್ವ ಮಾನಶುಹು, ತ್ಯಾಗೇ ನೈಕೆ ಎಂಬಲ್ಲಿ ನೋಡಿ ಒಂದು ಮಾತ್ರೆಯ ಕಾಲ ನೀವು ನಿಲ್ಲಿಸಿದ್ದೀರಿ. ಹೀಗೆ ಇದು ಶಿಕ್ಷೆ ಅಲ್ಲ, ವ್ಯಾಕರಣ ಎಂಬುದಾಗಿ ಅದಕ್ಕೆ ಒಂದು ನಿಯಮವನ್ನು ಹೇಳಿದ ಹಾಗಾಯಿತು. ಮೂರನೆಯದಾಗಿ ವೇದಾಂಗಗಳಲ್ಲಿ ಮೂರನೆಯದಾಗಿ ಛಂದಸ್ಶಾಸ್ತ್ರ. ವೃತ್ತ ನಿಯಮಗಳನ್ನು ಹೇಳುವ ಒಂದು ಶಾಸ್ತ್ರ. ವೃತ್ತ ಅಂದರೆ ಪದ್ಯವನ್ನು ಕಟ್ಟುವ ಶಾಸ್ತ್ರ. ಮಾತ್ರಾವೃತ್ತಗಳು ಮತ್ತು ವರ್ಣವೃತ್ತಗಳು ಅಂತ ಹೇಳಿದ್ದಾರೆ. ಈ ಛಂದೋಮಯವಾದ ವಾಕ್ಯಗಳು ಮಾತ್ರಾವೃತ್ತಗಳು. ಇನ್ನು ಅವುಗಳು ನಮಗೆ ಛಂದಶಾಸ್ತ್ರದಲ್ಲಿ ಸಿಗುತ್ತವೆ. ಇನ್ನು ವೃತ್ತರತ್ನಾಕರದಲ್ಲಿ ವರ್ಣ ಛಂದಸ್ಸುಗಳು, ಅಂದರೆ ಆಧುನಿಕ ಛಂದಸ್ಸುಗಳು, ಸಂಸ್ಕೃತ ಕಾವ್ಯಗಳ ಛಂದಸ್ಸುಗಳು ನೋಡ ಸಿಗುತ್ತವೆ. ಆದ್ದರಿಂದ ಇದಕ್ಕೆ ವೇದಗಳಲ್ಲಿ ಅಥವಾ ವೇದಾಂಗಗಳಲ್ಲಿ ಬಹಳ ಮಹತ್ವವಾದ ಸ್ಥಾನವಿದೆ. ಉದಾಹರಣೆಗೆ ಸಮಸ್ತ ವೇದರಾಶಿಯು 7 ಛಂದಸ್ಸುಗಳಲ್ಲಿ ಇದೆ. ಗಾಯತ್ರಿ, ಉಷ್ಣಿಕ್, ಅನುಷ್ಟುಪ್, ಬೃಹತಿ, ಪಂಕ್ತಿ, ತ್ರಿಷ್ಟುಪು, ಜಗತಿ ಚೈವ. ಗಾಯತ್ರ್ಯುಷ್ಟಿಕ್ ಅನುಷ್ಟುಪ್ ಚ ಬೃಹತಿ ಪಂಕ್ತಿರೇವ ಚ. ಹೀಗೆ ಅಂತ. ಅಂದರೆ ಗಾಯತ್ರಿ ಛಂದಸ್ಸು, ಇದರಲ್ಲಿ ಒಟ್ಟಿಗೆ 24 ಅಕ್ಷರಗಳು ಬರುತ್ತವೆ. ಉಷ್ಣಿಕ್ ಇದರಲ್ಲಿ ಒಂದೊಂದರಲ್ಲಿ ಒಂದೊಂದು ಲೈನಿನಲ್ಲಿ 7 ಅಕ್ಷರ, ಅಂದರೆ 28 ಅಕ್ಷರ. ಅನುಷ್ಟುಪು ಇದರಲ್ಲಿ 32 ಅಕ್ಷರ, ಒಂದೊಂದು ಲೈನಿನಲ್ಲಿ 8-8 ಅಕ್ಷರ, ಅಂಥ 4 ಲೈನುಗಳು ಇತ್ಯಾದಿ ಇತ್ಯಾದಿ. ಹಾಗೆ ಅದನ್ನು ಛಂದಸ್ಸು ಅಂತ ಆಯಿತಾ. ಈ ಛಂದಸ್ಸನ್ನು ಹೀಗೆ ವಿಭಾಗ ಮಾಡಿದ್ದಾರೆ, ವೈದಿಕ ಛಂದಸ್ಸು ಮತ್ತು ಲೌಕಿಕ ಛಂದಸ್ಸು ಅಂತ ಆಯಿತಾ. ವೈದಿಕ ಛಂದಸ್ಸುಗಳನ್ನು ಕಾತ್ಯಾಯನರು ತಮ್ಮ ಸರ್ವಾನುಕ್ರಮಣಿಕೆ ಅಥವಾ ಸರ್ವಾನುಕ್ರಮಿಕೆಯಲ್ಲಿ ವಿವರಿಸಿದ್ದಾರೆ. ಲೌಕಿಕ ಛಂದಸ್ಸು ವೃತ್ತರತ್ನಾಕರ ಮೊದಲಾದ ಗ್ರಂಥಗಳಲ್ಲಿ ಇವೆ. ಈ ಛಂದಸ್ಸಿಲ್ಲದೆ ವೇದವಿಲ್ಲ. ಹಾಗಾಗಿ ಛಂದ ಅಂದರೆ ವೇದ ಅಂತಲೇ ಅರ್ಥೈಸ್ತಾರೆ ಯಾವಾಗಲೂ. ಛಂದ ಅಂದರೆ ಛಂದಶಾಸ್ತ್ರ ಅಂತಲೂ ಆಯಿತು, ಛಂದ ಎಂಬ ಶಬ್ದಕ್ಕೆ ನೇರವಾದ ಅರ್ಥ ವೇದ ಅಂತ. ಇನ್ನು ಸಾಮಾನ್ಯವಾಗಿ ವೇದದ ಋಚೆಗಳನ್ನು ನಾವು ಹೇಳುವಾಗ, ಸೂಕ್ತಗಳನ್ನು ಹೇಳುವಾಗ ಸಾಮಾನ್ಯವಾಗಿ ಋಷಿ, ಛಂದಸ್ಸು ಮುಂತಾಗಿ ಹೇಳುತ್ತಾರೆ. ಈಗ ಗಾಯತ್ರಿ ಛಂದಸ್ಸು ಹೇಳುವಾಗ ಗಾಯತ್ರಿ ಛಂದಃ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಅಗ್ನಿರ್ಮುಖಂ ಬ್ರಹ್ಮಾಶಿರಃ ವಿಷ್ಣು ಹೃದಯಂ ರುದ್ರಶಿಖ ಪೃಥಿವೀ ಯೋನಿ ಪ್ರಾಣಾಪಾನವ್ಯಾನೋದಾನ ಸಮಾನ ಸಪ್ರಾಣ ಶ್ವೇತವರ್ಣ ಸಾಂಖ್ಯಾಯನ ಸಗೋತ್ರ ಗಾಯತ್ರಿ ಅಂತ ಹೇಳ್ತೇವೆ. ನೋಡಿ, ಋಷಿ ಛಂದಸ್ಸು ಎಲ್ಲ ಹೇಳಲೇಬೇಕು. ಹಾಗಾಗಿ ಛಂದಸ್ಸು ಅಂತ ಹೇಳೋದು ಬಹಳ ಮುಖ್ಯ, ಮತ್ತು ಅದು ವೇದದ ಅಂಗ ಎಂಬುದಾಗಿಯೂ ಹೇಳಿದ್ದಾರೆ. ಆದ್ದರಿಂದ ಇದೊಂದು ಶಾಸ್ತ್ರ. ವೇದಾಂಗಗಳಲ್ಲಿ ನಾಲ್ಕನೆಯದು ನಿರುಕ್ತ. ನಿರುಚ್ಯತೆ ಅನೇನ ವೇದ ಶಬ್ದಾಹ ಇತಿ ನಿರುಕ್ತಂ ಅಂತ ಹೇಳಿದ್ದಾರೆ. ವೇದದ ಅರ್ಥ ಪರಿಜ್ಞಾನವಿಲ್ಲದೆ ಪುರುಷಾರ್ಥ ಸಾಧನೆಯಾಗುವುದಿಲ್ಲ. ಪುರುಷಾರ್ಥಗಳ ಸಾಧಕವಾದ ವೇದಗಳ ಅರ್ಥಜ್ಞಾನವನ್ನುಂಟು ಮಾಡುವುದರಿಂದ ಇದಕ್ಕೆ ನಿರುಕ್ತ ಎಂಬುದಾಗಿ ಅರ್ಥವನ್ನು ಹೇಳಿದ್ದಾರೆ. ಇದೊಂದು ಶಾಸ್ತ್ರ. ಯಾಕಂದರೆ ಯಾವಾಗಲೂ ವೇದವನ್ನು ಕಲಿತ್ರೆ ಸಾಲದು, ವೇದದ ಅರ್ಥವೂ ತಕ್ಕ ಮಟ್ಟಿಗಾದರೂ ಗೊತ್ತಿರಬೇಕು. ಸ್ವಾಧ್ಯಾಯ ಪ್ರವಚನಾಭ್ಯಾನ್ನ ಪ್ರಮದಿತವ್ಯಂ. ಸ್ವಾಧ್ಯಾಯ ವೇದ, ಪ್ರವಚನ, ಪ್ರವಚನ ಅಂದರೆ ಇಲ್ಲಿ ಅರ್ಥ. ಅರ್ಥವಿಲ್ಲದೆ ನಾವು ವೇದವನ್ನು ಕಲಿತರೆ ಆ ವೇದಕ್ಕೆ ಅರ್ಥವಿಲ್ಲ, ಅದರಿಂದ ಬರತಕ್ಕಂಥ ಪುಣ್ಯವಿಲ್ಲ. ಯಸ್ತನ್ನ ವೇದ ಕಿಮೃಚಾ ಕರಿಷ್ಯತಿ. ಯಾರು ಅರ್ಥವನ್ನು ತಿಳಿದಿರುವುದಿಲ್ವೋ ಅವನನ್ನು ಋಚೆಗಳು, ವೇದ ಋಚೆಗಳು ಹೇಗೆ ತಾನೇ ಉದ್ಧಾರ ಮಾಡಿಯಾವು? ಆದ್ದರಿಂದ ವೇದದ ಪ್ರತಿಯೊಂದು ಪದವನ್ನು ಹೇಗೆ ಅರ್ಥೈಸುವುದು, ಆ ಪದದ ವಿಶಿಷ್ಟವಾದ ಅರ್ಥ ಏನು, ಗೂಢಾರ್ಥ ಅರ್ಥ ಏನು, ಇತ್ಯಾದಿ ಇತ್ಯಾದಿ ಹೇಳುವ ಶಾಸ್ತ್ರವೇ ನಿರುಕ್ತ ಎಂಬುದಾಗಿ ಹೇಳಿದ್ದಾರೆ. ವೇದಗಳ ಐದನೇ ಅಂಗ ಅಂದರೆ ಜ್ಯೋತಿಷ್ಯ. ಇದು ಬಹಳ ಮುಖ್ಯವಾದದ್ದು. ವೇದವಿಹಿತವಾದ ಯಜ್ಞಯಾಗಾದಿ ಕರ್ಮಗಳನ್ನು ಆಚರಿಸಬೇಕು. ಆಗ ಯಾವಾಗ ಆಚರಿಸಬೇಕು ಮತ್ತು ಯಾವ ಕಾಲದಲ್ಲಿ ಆಚರಿಸಬೇಕು ಇತ್ಯಾದಿಗಳನ್ನು ಈ ಜ್ಯೋತಿಷ್ಯ ತಿಳಿಸುತ್ತದೆ. ಮತ್ತು ನೀವು ಯಜ್ಞಯಾಗಗಳಿಗೆ ಭೂಮಿಯನ್ನು ಆಯ್ಕೆ ಮಾಡುವುದು, ಯಜ್ಞಕುಂಡ ಸ್ಥಾಪನೆ ಮಾಡುವುದು, ಆಮೇಲೆ ಅಗ್ನಿ ಪ್ರಜ್ವಲನ ಮಾಡಿ ಅಲ್ಲಿ ಆಯಿತಾ ಅಗ್ನಿಯನ್ನು ಸ್ಥಾಪಿಸುವುದು ಇತ್ಯಾದಿಗಳಿಗೆ ಯಾವ ಸಮಯ, ಯಾವ ಕಾಲ ಒಳ್ಳೆಯದು, ಮುಹೂರ್ತ ಹೇಗೆ ಇತ್ಯಾದಿ ಜ್ಯೋತಿಷ್ಯ ತಿಳಿಸುತ್ತದೆ. ಜ್ಯೋತಿಷ್ಯವಿಲ್ಲದಿದ್ದರೆ ನೀವು ಯಜ್ಞಯಾಗಾದಿಗಳನ್ನು ಮಾಡುವ ಹಾಗೆ ಇಲ್ಲ. ಯಾಕಂದರೆ ಅದು ಸರಿಯಾಗಿ ಇರಬೇಕು. ಹಿಂದೆ ಒಂದು ಕಾಲದಲ್ಲಿ ಒಬ್ಬ ಯಜ್ಞ ಮಾಡಲಿಕ್ಕೆ ಹೊರಟಂತೆ ಒಬ್ಬ ದೊರೆ. ಆಗ ಜ್ಯೋತಿಷಿಯು ಅಲ್ಲಿಗೆ ಬಂದು ಅವ ಯಜ್ಞಕ್ಕೆ ಆಯ್ಕೆ ಮಾಡಿದ ಜಾಗದಲ್ಲಿ ಶತ್ರುಗಳು ಮಾಡಿಟ್ಟ ಮಾಟ ಮಂತ್ರ ಉಂಟು ಅಂತ ಹೇಳ್ದ ಅಂತ. ಅದನ್ನು ನೋಡಿ ರಕ್ಷೋಹಣೋ ಬಲಗಹನೋ ವೈಷ್ಣವಾನ್ ಖನಾಮಿ ಅಂತ ಇಲ್ಲ ಬರುತ್ತೆ. ಆಯಿತು, ರಕ್ಷೋಹಣ ಅಲ್ಲಿ ಶತ್ರುಗಳು ಮಾಡಿಟ್ಟ ಗೊಂಬೆ ಉಂಟು ಇತ್ಯಾದಿ ಇತ್ಯಾದಿ ಕಂಡು ಹುಡುಕಿದ ಅಂತೆ ಆ ಜ್ಯೋತಿಷಿ. ಮತ್ತು ಕಾಲವೂ ಹಾಗೆ, ಯಾವ ಕಾಲ, ಪ್ರದೋಷ ಕಾಲವೇ, ಪ್ರಾತಃ ಕಾಲವೇ ಅಥವಾ ಮಧ್ಯಾಹ್ನ ಕಾಲವೇ ಇತ್ಯಾದಿ ಇತ್ಯಾದಿ. ಹೀಗೆ ಜ್ಯೋತಿಷ್ಯವು ಬಹಳ ಮುಖ್ಯವಾದ ವೇದಾಂಗವಾಗಿದೆ. ಇನ್ನು ವೇದಾಂಗಗಳಲ್ಲಿ ಆರನೆಯದು ಕಲ್ಪ.
ಅದರ ಅರ್ಥ ಏನು? ವೇದವಿಹಿತ ಕರ್ಮಗಳಲ್ಲಿ ಮಂತ್ರಗಳ ವಿನಿಯೋಗ, ಅದರ ಕ್ರಮ ಇತ್ಯಾದಿ ತಿಳಿಸಿ ಆ ವೇದ ಮಂತ್ರವು ಎಲ್ಲೆಲ್ಲಿ ವಿನಿಯೋಗಿಸಲ್ಪಡಬೇಕು, ಎಲ್ಲಿ ಯಾವ ಮಂತ್ರ ಯೋಗ್ಯ ಇತ್ಯಾದಿ ತಿಳಿಸುವ ಶಾಸ್ತ್ರವೇ ಕಲ್ಪ. ಕಲ್ಪತೆ ಅನೇನ ಇತಿ ಅಂತ ಹೇಳಿದ್ದಾರೆ. ಹೀಗೆ 6 ವೇದಾಂಗಗಳು. ಒಬ್ಬ ವ್ಯಕ್ತಿಯು ವೇದವನ್ನು ಅರಿತ ಪಂಡಿತ, ಅವ ಒಬ್ಬ ವೇದಾಧ್ಯಾಯಿ, ವೇದಜ್ಞ, ವೇದಬ್ರಹ್ಮ ಎನಿಸಿಕೊಳ್ಳಬೇಕಾದರೆ ಅವನು ವೇದದ ಸಂಹಿತೆ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಎಂಬ 4 ಭಾಗಗಳನ್ನು ಚೆನ್ನಾಗಿ ತಿಳಿದಿರಬೇಕು. ಮತ್ತು ಅದಕ್ಕೆ ಈ ರೀತಿಯಾಗಿ ವೇದ ವಿದ್ವಾಂಸನಾಗಲು ಎಲ್ಲವರಿಗೂ ಅರ್ಹತೆ ಇರೋದಿಲ್ಲ. ಈ ಅರ್ಹತೆ ಏನು ಎಂಬುದನ್ನು ಪಾಣಿನಿ ಮಹರ್ಷಿಗಳು ತಮ್ಮ ಪಾಣಿನೀಯ ಶಿಕ್ಷೆಯಲ್ಲಿ ಹೇಳಿದ್ದಾರೆ. ಇದು ಕೂಡ ಶಿಕ್ಷಾಶಾಸ್ತ್ರಕ್ಕೇ ಸಂಬಂಧಪಟ್ಟ ವಿಷಯ ಇದು. ಆ ಷಡಂಗಗಳನ್ನು ವಿವರಿಸುವಾಗ ಶಿಕ್ಷಾ ಎಂಬ ಅಂಗವನ್ನು ನಾನು ವಿವರಿಸುವಾಗ ಇದನ್ನು ಬಿಟ್ಟಿದ್ದೇನೆ, ಅದನ್ನೀಗ ಹೇಳಿಕೊಡ್ತಾ ಇದ್ದೇನೆ. ಗೀತಿ ಶೀಘ್ರೀ ಶಿರಃ ಕಂಪಿ ತಥಾ ಲಿಖಿತ ಪಾಠಕಃ ಅನರ್ಥಜ್ಞಃ ಅಲ್ಪಕಂಠಶ್ಚ ಷಡೇತೆ ಪಾಠಕಾಧಮಾಃ. ಗೀತಿ ಒಳ್ಳೆ ಹಾಡು ಹೇಳಿದ ಹಾಗೆ ವೇದವನ್ನು ಹೇಳೋದು. ವೇದಕ್ಕೆ ಅದರದ್ದೇ ಆದ ಒಂದು ಧ್ವನಿ ಉಂಟು, ಆ ರೀತಿ ಹೇಳಬೇಕು. ಹಾಡು ಹೇಳಿದಂತೆ ಸಂಗೀತಾತ್ಮಕವಾಗಿ ಹೇಳಬಾರ್ದು. ಈಗ ಸಾಮವೇದ ಸಂಗೀತಮಯ, ಆದರೆ ಅದರದ್ದೇ ಸಾಮಸಂಗೀತವೇ ಒಂದು ಬೇರೆ. ಈಗಿನ ಆಧುನಿಕ ಸಂಗೀತಕ್ಕಿಂತ ಅದು ಭಿನ್ನವಾಗಿದೆ. ಈ ವೇದವನ್ನು ಹೇಳುವಾಗ ಶಂಖಧ್ವನಿಯಂತೆ ಬಾಯಿಯನ್ನು ಪೂರ್ತಿಯಾಗಿ ತೆರೆದು ಹೇಳುವುದಲ್ಲ, ಅಕ್ಷರಗಳನ್ನು ಕಚ್ಚಿ ಹೇಳುವುದೂ ಅಲ್ಲ. ಉದಾಹರಣೆಗೊಂದು ಹೇಳ್ತೇನೆ, ನಮಸ್ತೆ ರುದ್ರ ಮನ್ಯವ ಉತೋತ ಇಶವೇ ನಮಃ, ಹೀಗೆ ಹೇಳಬೇಕು. ಅದರ ಬದಲು ನಮಸ್ತೆ ರುದ್ರ ಮನ್ಯವ ಉತೋತ ಇಶವೇ ನಮಃ ಅಂತ ಹೀಗೆ ಹಲ್ಲು ಕಚ್ಚಿ ಹೇಳೋದು, ಅದು ಅಸಂಬದ್ಧ. ಹಾಗೆ ವೇದವನ್ನು ಹೇಳಬಾರ್ದು. ಮತ್ತು ಶೀಘ್ರಿ, ತುಂಬ ಶೀಘ್ರವಾಗಿ ಹೇಳೋದು, ಬೇಗ ಬೇಗ ಹಾಗೂ ಹೇಳಬಹುದು. ಶಿರಃ ಕಂಪಿ, ತಲೆ ಅಲ್ಲಾಡಿಸೋದು ವೇದ ಓದುವಾಗ ತುಂಬ ಜನರಿಗೂ ಉಂಟದು. ಹೀಗೆ ತಲೆ ಅಲ್ಲಾಡಿಸುತ್ತಾ ಡೋಲಾಯಮಾನನಾಗಿ ಓದುವುದು ಅಥವಾ ಹೇಳುವುದು. ತಥಾ ಲಿಖಿತ ಪಾಠಕಃ, ಬರೆದುದನ್ನು ಓದುವುದು. ಅವರಿಗೆ ಬಾಯಿಪಾಠ ಇರೋದಿಲ್ಲ. ಎಷ್ಟೋ ಜನರು ಪುರೋಹಿತರನ್ನು ನಾನು ನೋಡಿದ್ದೇನೆ, ಎದುರುಗಡೆ ಪುಸ್ತಕ ಇಟ್ಟುಕೊಂಡೇ ಅವರು ಪೌರೋಹಿತ್ಯ ಮಾಡಿಸೋದು, ಬಾಯಿಪಾಠ ಇಲ್ಲವೇ ಇಲ್ಲ ಅಂಥವರು. ಅನರ್ಥಜ್ಞ, ವೇದದ ಋಚೆಗಳ ಅರ್ಥವು ಸ್ವಲ್ಪವಾದರೂ ಗೊತ್ತಿರಬೇಕು. ಅವ ಮಾತ್ರ ವೇದಾಧ್ಯಯನಕ್ಕೆ ಯೋಗ್ಯ ಅಥವಾ ವೇದ ಕಲಿತಿರುವುದಕ್ಕೆ ಸಾರ್ಥಕ. ಅಲ್ಪಕಂಠ, ಕೆಲವರಿಗೆ ಕಂಠವೇ ಇರೋದಿಲ್ಲ. ಅಂದರೆ ಮಂತ್ರಗಳನ್ನು ಒಟ್ಟಾರೆ ಗುಣುಗುಣು ಅಂತ ಮೆಲ್ಲಗೆ ಹೇಳ್ತಾ ಇರ್ತಾರೆ, ಅಥವಾ ಬೇಕೋ ಬೇಡವೋ ಅಂತ ಹೇಳ್ತಾ ಇರ್ತಾರೆ. ಅದು ಈ ಆರು ಜನರು ಪಾಠಕರಲ್ಲಿ ಅಧಮರು, ಇವರಿಗೆ ವೇದಾಧ್ಯಯನದ ಯೋಗ್ಯತೆ ಇಲ್ಲ ಎಂಬುದಾಗಿ ಪಾಣಿನಿ ಮಹರ್ಷಿಗಳು ಹೇಳಿದ್ದಾರೆ. ಈಗ ವೇದಾಂಗಗಳನ್ನು ಹೇಳಿದ್ದಾಯಿತು, ಸಾಂಗವೇದಾಧ್ಯಾಯಿಗೆ ಇವುಗಳು ಬೇಕು. ಈಗ ವೇದ ವಿಭಾಗಗಳು, ವೇದಗಳು ನಾಲ್ಕು ಎಲ್ಲವರಿಗೂ ಗೊತ್ತಿದೆ, ಋಗ್ಯಜುಸ್ಸಾಮ ಅಥರ್ವ ಎಂಬುದಾಗಿ. ಆ ಒಂದೊಂದು ವೇದಕ್ಕೂ ನಾಲ್ಕು ನಾಲ್ಕು ವಿಭಾಗಗಳು. ವೇದದಲ್ಲಿ ಸಂಹಿತೆ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು, ಹೀಗೆ ನಾಲ್ಕು ವಿಭಾಗಗಳು ಇವೆ. ಕರ್ಮ, ಉಪಾಸನೆ ಮತ್ತು ಜ್ಞಾನ ಇವುಗಳನ್ನು ಇವು ಬೋಧಿಸುತ್ತವೆ. ಕರ್ಮ, ಉಪಾಸನೆ ಮತ್ತು ಜ್ಞಾನ. ಈಗ ಸಂಹಿತೆ ಎಂದರೇನು ಎಂಬುದಾಗಿ ನೋಡುವ. ಸಂಹಿತೆ ಎಂದರೆ ವರ್ಣಗಳಿಗೆ ಅತಿಶಯವಾದ ಸಾಮೀಪ್ಯ, ಅಕ್ಷರಗಳನ್ನು ನಿರಂತರವಾಗಿ ಉಚ್ಚರಿಸುವುದು, ಮಧ್ಯೆ ವ್ಯವಧಾನವಿಲ್ಲದೆ ಅರ್ಥವತ್ತಾದ ಪದಗಳ ಉಚ್ಚಾರಣೆ, ಇದು ಸಂಹಿತೆ ಎಂಬ ಪದಕ್ಕೆ ಅರ್ಥ. ಇನ್ನು ಈ ಧರ್ಮಶಾಸ್ತ್ರಗಳನ್ನು, ಉದಾಹರಣೆಗೆ ಮನು ಧರ್ಮಶಾಸ್ತ್ರ ಅಥವಾ ಪರಾಶರ ಧರ್ಮಶಾಸ್ತ್ರ ಅಥವಾ ಪರಾಶರ ಸ್ಮೃತಿ, ಮನುಸ್ಮೃತಿ ಅಂತೂ ಹೇಳ್ತಾರೆ. ಇನ್ನು ಹಾರೀತ ಸ್ಮೃತಿ ಮತ್ತು ಯಾಜ್ಞವಲ್ಕ್ಯ ಸ್ಮೃತಿ, ಹೀಗೆ ಸ್ಮೃತಿ ಅಂತ ಹೇಳ್ತಿದ್ದದ್ದನ್ನೆಲ್ಲ ಅಥವಾ ಅದನ್ನು ಆ ಧರ್ಮಶಾಸ್ತ್ರಗಳನ್ನು ಸಂಹಿತೆ ಅಂತ ಕರೀತಾರೆ. ಆದರೆ ವೇದ ಸಂಹಿತೆಯಲ್ಲಿ ಸಾಮಾನ್ಯವಾಗಿ ಸಂಹಿತೆಗಳಲ್ಲಿ ಕರ್ಮಕಾಂಡ, ಮಾನವನ ಮೋಕ್ಷ ಸಾಧನವಾದ ಹೋಮ ಹವನಾದಿಗಳು ಮತ್ತು ಮನುಷ್ಯ ಮಾಡಬೇಕಾದ ಕರ್ಮಗಳು, ಆ ಕರ್ಮಗಳಂದರೆ ವಿವಾಹಾದಿ ಕರ್ಮಗಳು ಇರಬಹುದು, ಅಥವಾ ಅವ ಬ್ರಹ್ಮಚರ್ಯದಲ್ಲಿ ಋಷಿಮುನಿಗಳ ಆಶ್ರಮದಲ್ಲಿದ್ದಾಗ ಅಲ್ಲಿ ಆಚರಿಸಬೇಕಾದ ಕರ್ಮಗಳು ಇರಬಹುದು. ಇದನ್ನೆಲ್ಲ ಸಂಹಿತೆ ಹೇಳುವುದು. ಅದಕ್ಕಾಗಿ ಇದನ್ನು ಸಂಹಿತೆ ಎಂಬುದಾಗಿ ಹೇಳ್ತಾರೆ. ಇನ್ನು ಎರಡನೇದು ಬ್ರಾಹ್ಮಣ ಎಂಬುದಾಗಿ.
ಇನ್ನು ಬ್ರಾಹ್ಮಣನೆಂದರೆ ವೇದಾಧ್ಯಯನ ಮಾಡಿದವನು ಅಥವಾ ಪರಬ್ರಹ್ಮ ಸ್ವರೂಪವನ್ನು ಅರಿತವನು, ಬ್ರಹ್ಮರೂಪವನ್ನು ಚೆನ್ನಾಗಿ ತಿಳಿದವನು ಇತ್ಯಾದಿ. ಆದರೆ ವೇದದ ವಿಭಾಗವಾದ ಬ್ರಾಹ್ಮಣವು ವೇದದಲ್ಲಿ ಒಂದು ಭಾಗವಾಗಿದೆ. ಸಂಹಿತೆಗಳು ಪ್ರಾಯಶಃ ಛಂದೋಬದ್ಧವಾಗಿದ್ದರೆ ಬ್ರಾಹ್ಮಣಗಳು ಗದ್ಯ ರೂಪದಲ್ಲಿ ಇವೆ. ಸಂಹಿತೆಗಳಲ್ಲಿ ಸ್ತುತಿ, ಇಹಪರ ಫಲಗಳಿಗಾಗಿ ಮಾಡುವ ಪ್ರಾರ್ಥನೆಗಳು, ನಿಂದೆ ಮತ್ತು ಪ್ರಶಂಸೆಗಳು, ರೋಗ ನಿವಾರಣ, ಸಂಗ್ರಾಮ ವಿಧಾನ, ವಿಜಯ ಸಾಧನೆ ಮುಂತಾದವುಗಳನ್ನು ಪ್ರಾರ್ಥಿಸಲು ಇರುವ ಸೂಕ್ತಗಳು, ದರ್ಶಪೌರ್ಣಮಾಸಾದಿ ಇಷ್ಟಿಗಳು ಮತ್ತು ಸೋಮಯಾಗ ಇವುಗಳ ಮಂತ್ರಗಳು ಇವೆ. ಬ್ರಾಹ್ಮಣದಲ್ಲಿ ಯಜ್ಞವನ್ನು ಮಾಡಬೇಕಾದ ವಿಧಾನ, ಅದಕ್ಕೆ ಯೋಗ್ಯವಾದ ಕಾಲ, ಅದಕ್ಕೆ ಬೇಕಾದ ವಿಧಾನ, ಅದಕ್ಕೆ ಯೋಗ್ಯವಾದ ಕಾಲ, ಬೇಕಾದ ಸಾಧನ ಸವಲತ್ತುಗಳು, ಯಜ್ಞವನ್ನು ಮಾಡಲು ಅಧಿಕಾರಿ ಮತ್ತು ಮಂತ್ರಗಳನ್ನು ವಿನಿಯೋಗಿಸುವ ಪ್ರಕರಣ ಮತ್ತು ರೀತಿ ಇವುಗಳನ್ನು ವಿವೇಚಿಸಿ ಹೇಳುವುದರಿಂದ ಇವುಗಳನ್ನು ಬ್ರಾಹ್ಮಣ ವಿಧಿಗಳು ಎಂದು ಹೇಳ್ತಾರೆ. ಮತ್ತು ಬ್ರಾಹ್ಮಣಗಳು ಗದ್ಯ ರೂಪದಲ್ಲಿ ಉಂಟು. ಸಾಮಾನ್ಯ ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಸಂಹಿತೆಯಲ್ಲಿ ಹೇಳಿದ ವಿಷಯಗಳನ್ನು ಹೇಳುತ್ತವೆ. ಈಗ ನಾವು ಬ್ರಾಹ್ಮಣಗಳು ಋಗ್ವೇದಕ್ಕೆ ಐತ್ರೇಯ ಬ್ರಾಹ್ಮಣ. ಈ ಬ್ರಾಹ್ಮಣದಲ್ಲಿ 40 ಅಧ್ಯಾಯಗಳಿವೆ. ಇವು ಐದೈದು ಅಧ್ಯಾಯಗಳಿಗೊಂದರಂತೆ 8 ಪಂಚಿಕೆಗಳಾಗಿ ವಿಭಾಗಿಸಲ್ಪಟ್ಟಿವೆ. ಈ ಬ್ರಾಹ್ಮಣದಲ್ಲಿ ಯಜ್ಞದ ವಿಷಯದಲ್ಲಿ ಪ್ರಸ್ತಾಪಿಸಲಾಗಿದೆ. ಇನ್ನೊಂದು ಕೌಶೀತಕಿ ಬ್ರಾಹ್ಮಣ. ಇದರಲ್ಲಿ 30 ಅಧ್ಯಾಯಗಳಿವೆ. ಇವುಗಳಲ್ಲಿ ಅಗ್ನ್ಯಾಧಾನ, ಅಗ್ನಿಹೋತ್ರ, ದರ್ಶಪೂರ್ಣಮಾಸ, ಸೋಮಯಾಗ ಈ ವಿಷಯಗಳು ವಿವರಿಸಲ್ಪಟ್ಟಿವೆ. ಇನ್ನು ಯಜುರ್ವೇದದಲ್ಲಿ ತೈತ್ರೀಯ ಬ್ರಾಹ್ಮಣ, ಇದು ಕೃಷ್ಣ ಯಜುರ್ವೇದ ಬ್ರಾಹ್ಮಣ ಎಂಬುದಾಗಿ ಉಪಲಬ್ಧವಾಗಿರುವುದು. ಇದೊಂದು ಮಾತ್ರ. ಈ ಬ್ರಾಹ್ಮಣದಲ್ಲಿ 3 ಕಾಂಡಗಳಿವೆ. ಇವುಗಳಿಗೆ ಅಷ್ಟಕಗಳೆಂದು ಹೆಸರು. 1 ಮತ್ತು 2ನೇ ಕಾಂಡಗಳಲ್ಲಿ 8-8 ಪ್ರಪಾಠಕಗಳು, 3ನೇ ಕಾಂಡದಲ್ಲಿ 12 ಪ್ರಪಾಠಕಗಳು ಇವೆ. 1ನೆಯ ಕಾಂಡದಲ್ಲಿ ಅಗ್ನ್ಯಾಧಾನ, ಗವಾಮಯನ, ವಾಜಪೇಯ, ನಕ್ಷತ್ರೇಷ್ಟಿ ಮತ್ತು ರಾಜಸೂಯ ಇವುಗಳ ವಿಷಯ ವಿವರಿಸಲ್ಪಟ್ಟಿದೆ. 2ನೇ ಕಾಂಡದಲ್ಲಿ ಅಗ್ನಿಹೋತ್ರ, ಉಪಹೋಮ, ಬೃಹಸ್ಪತಿ ಸವ ಮುಂತಾದ ಯಾಗಗಳ ವರ್ಣನೆಗಳಿವೆ. 3ನೇ ಕಾಂಡದಲ್ಲಿ ನಕ್ಷತ್ರೇಷ್ಟಿ ವಿಸ್ತಾರವಾಗಿ ವರ್ಣಿತವಾಗಿದೆ. ಇನ್ನು ಶತಪಥ ಬ್ರಾಹ್ಮಣ, ಇದು ಶುಕ್ಲ ಯಜುರ್ವೇದ ಬ್ರಾಹ್ಮಣ.
ಈ ಬ್ರಾಹ್ಮಣ ಗ್ರಂಥಗಳಿಗೆಲ್ಲ ಇದು ಬಹಳ ದೊಡ್ಡದು. ಇದರಲ್ಲಿ ಕಾಣ್ವ ಮತ್ತು ಮಾಧ್ಯಂದಿನ ಎಂದು ಎರಡು ಪಾಠಗಳುಂಟು. ಕಾಣ್ವ ಶಾಖೆಯಲ್ಲಿ 17 ಕಾಂಡಗಳು, ಮಾಧ್ಯಂದಿನದಲ್ಲಿ 14 ಕಾಂಡಗಳು ಇವೆ. ಇನ್ನು ಸಾಮವೇದದ ಬ್ರಾಹ್ಮಣಗಳು: ಕಾಂಡ್ಯ ಬ್ರಾಹ್ಮಣ, ಷಡ್ವಿಂಶ ಬ್ರಾಹ್ಮಣ, ಸಾಮವಿಧಾನ ಬ್ರಾಹ್ಮಣ, ಆರ್ಷೇಯ ಬ್ರಾಹ್ಮಣ, ದೈವತ ಬ್ರಾಹ್ಮಣ, ಉಪನಿಷತ್ ಬ್ರಾಹ್ಮಣ, ಸಂಹಿತೋಪನಿಷತ್ ಬ್ರಾಹ್ಮಣ, ವಂಶ ಬ್ರಾಹ್ಮಣ ಮತ್ತು ಜೈಮಿನೀಯ ಬ್ರಾಹ್ಮಣ. ಇವು ಸಾಮವೇದದ ಬ್ರಾಹ್ಮಣಗಳು. ಇನ್ನು ಗೋಪಥ ಬ್ರಾಹ್ಮಣ, ಇದು ಅಥರ್ವ ವೇದಕ್ಕೆ ಸಂಬಂಧಪಟ್ಟದ್ದಾಗಿದೆ. ಈ ವೇದಕ್ಕೆ ಸೇರಿದ ಬ್ರಾಹ್ಮಣಗಳಲ್ಲಿ ನಮಗೆ ಈಗ ಉಪಲಬ್ಧವಿರುವುದು ಇದೊಂದೇ. ಇನ್ನೊಂದು, ಈ ಬ್ರಾಹ್ಮಣದಲ್ಲಿ ಪೂರ್ವ ಗೋಪಥ ಬ್ರಾಹ್ಮಣ, ಉತ್ತರ ಗೋಪಥಗಳೆಂದು ಎರಡು ವಿಭಾಗಗಳಿವೆ. ಈ ಬ್ರಾಹ್ಮಣದಲ್ಲಿ ಪೂರ್ವ ಗೋಪಥ ಮತ್ತು ಉತ್ತರದಲ್ಲಿ ಗೋಪಥ ಬ್ರಾಹ್ಮಣ, ಹೀಗೆ ಇದಕ್ಕೆ ಹೆಸರುಗಳು. ಇನ್ನು ಈ ಬ್ರಾಹ್ಮಣ ಗ್ರಂಥಗಳಲ್ಲಿ ಯಜ್ಞಯಾಗಾದಿಗಳಿಗೆ ಸುಲಭವಾಗುವಂತೆ ಪ್ರತಿಯೊಂದು, ಈಗ ಅಶ್ವಮೇಧ ಅಥವಾ ಗವಾಮಯನ ಅಥವಾ ವಾಜಪೇಯ ಇತ್ಯಾದಿ ಸಮಸ್ತ ಯಜ್ಞಗಳಿಗೆ ಸಂಬಂಧಪಟ್ಟಂತೆ ಯಾವ ಮಂತ್ರಗಳನ್ನು ಉಪಯೋಗಿಸಬೇಕು, ವಿನಿಯೋಗಿಸಬೇಕು ಇತ್ಯಾದಿಗಳ ವಿವರಣೆಗಳು ಕೂಡ ಈ ಬ್ರಾಹ್ಮಣಗಳಲ್ಲಿ ವಿವರಿಸಲ್ಪಟ್ಟಿವೆ. ಈಗ ವೇದ ಭಾಗವಾದ ಉಪನಿಷತ್ತುಗಳ ಕುರಿತು ಚರ್ಚಿಸೋಣ. ಉಪನಿಷತ್ತು ಅಂದರೆ ಬ್ರಹ್ಮವಿದ್ಯೆ, ರಹಸ್ಯ ವಿದ್ಯೆ, ಬ್ರಹ್ಮ ಪ್ರಾಪಕ ವಿದ್ಯೆ, ಅವಿದ್ಯಾ ನಿವೃತ್ತಿಪೂರ್ವಕ ಅನಾದಿ ಕಾಲದ ಕರ್ಮ ಪರಂಪರೆಯಿಂದ ಪ್ರಾಪ್ತವಾಗುವ ಜನ್ಮ ಜರ ಮರಣರೂಪವಾದ ಸಂಸಾರವನ್ನು ನಾಶಗೊಳಿಸುವ ವಿದ್ಯೆ. ಅಂದರೆ ನಮಗೆ ಜನ್ಮ ಜನ್ಮಾಂತರದ ಕರ್ಮಬಂಧ ನಮ್ಮ ಜೊತೆಗಿರುತ್ತೆ. ಮತ್ತು ಅಜ್ಞಾನಪೂರ್ವಕವಾಗಿ ನಾವು ಅನೇಕ ಸಮಾಜಕ್ಕೆ ಹಿತವಲ್ಲದ ಕೆಲಸಗಳನ್ನು ಮಾಡುತ್ತೇವೆ. ಅವುಗಳಿಂದ ನಮಗೆ ಮೋಕ್ಷ ಸಿಕ್ಕಬೇಕು ಎಂದಾದರೆ ನಾವು ಉಪನಿಷತ್ತುಗಳು ಹೇಳಿದ ಮಾರ್ಗವನ್ನು ಅನುಸರಿಸಬೇಕು ಅಂತ ಹೇಳ್ತಾರೆ. ಇನ್ನು ಈ ಅನಾದಿ ಕಾಲದ ಅಜ್ಞಾನದಿಂದ ಬಂದ ಯಾವ ಕರ್ಮಬಂಧ ಉಂಟೋ ಅದನ್ನು ನಾಶಗೊಳಿಸುವ ವಿಧಾನವೇ ಉಪನಿಷತ್ತು ಅಂತ ಹೇಳಿದಾಗಾಯಿತು. ಅಥವಾ ಪರಬ್ರಹ್ಮವನ್ನು ದೊರಕಿಸಿಕೊಡುವಂಥ ಸಾಧನ ಅದು ಉಪನಿಷತ್ತು. ಇಲ್ಲಿ ಇಂತಹ ಬ್ರಹ್ಮಜ್ಞಾನ ಪ್ರತಿಪಾದಕವಾಗಿರುವುದರಿಂದ ಈ ಗ್ರಂಥಕ್ಕೂ ಉಪನಿಷತ್ತು ಅಂತ ಹೇಳ್ತಾರೆ. ಆಯಿತಾ? ಇನ್ನು ಉಪನಿಷತ್ತುಗಳು ಹಲವಿವೆ. ಪ್ರತಿಯೊಂದು ವೇದಕ್ಕೂ ತನ್ನದೇ ಆದ ಉಪನಿಷತ್ತುಗಳಿವೆ. ಆದರೆ ಪ್ರತಿಯೊಂದು ಉಪನಿಷತ್ತಿನ ಉದ್ದೇಶವು ಅಜ್ಞಾನ ಪರಿಹಾರ, ಜ್ಞಾನ ಪ್ರಾಪ್ತಿ. ಅಥವಾ ಇನ್ನೊಂದರ್ಥದಲ್ಲಿ ಉಪನಿಷತ್ತು ಅಂದರೆ ಬ್ರಹ್ಮದ ಸಮೀಪದಲ್ಲಿಯೇ ಇರುವುದು. ಅಥವಾ ಮತ್ತೊಂದು ಅರ್ಥ ಅಂದರೆ ರಹಸ್ಯೋಪದೇಶ, ಗುರುವಿನ ಸಮೀಪದಲ್ಲಿ ಕುಳಿತು ತಿಳಿಯಬೇಕಾದ ರಹಸ್ಯವಿದ್ಯೆಯೇ ಉಪನಿಷತ್ತು. ಮಾನವನು ಅನಾದಿಯಾದ ಕರ್ಮ ಪರಂಪರೆಯಿಂದ, ಅನಾದಿಯಾದ ಕರ್ಮ ಪರಂಪರೆ ಅಂದರೆ ನಾವು ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಕೆಟ್ಟ ಕರ್ಮಗಳು, ಇದರಿಂದಾಗಿ ಜನ್ಮ, ಜರ, ಮರಣ, ಹುಟ್ಟೋದು, ಮುದಿಯಾಗೋದು, ಸಾಯೋದು ಇತ್ಯಾದಿಗಳಿಗೆ ತುತ್ತಾಗುತ್ತಾ ಪುನಃ ಪುನಃ ಜನ್ಮಗಳನ್ನು ತಾಳುತ್ತಲೇ ಇರುತ್ತೇವೆ. ಇಂಥ ಒಂದು ಜುಗುಪ್ಸಾತ್ಮಕವಾದ ಮಾರ್ಗದಿಂದ ಅಥವಾ ದುಃಖದಿಂದ ಪಾರಾಗಲು ಉಪಾಯವನ್ನು ತಿಳಿಸುವ ಯಾವ ವೇದ ಮಂತ್ರಗಳಿವೆ ಅವುಗಳೇ ಉಪನಿಷತ್ತುಗಳು. ಆಯಿತಾ? ಬ್ರಹ್ಮಜ್ಞಾನ ಸಂಪನ್ನರಾದ ಗುರುವನ್ನು ಆಶ್ರಯಿಸಿ ರಹಸ್ಯೋಪದಿಂದ ನಾವು ಜ್ಞಾನವನ್ನು ಪಡೆದು ಅಜ್ಞಾನವನ್ನು ಕಳೆದು ಈ ಸಂಸಾರದಿಂದ ಮುಕ್ತರಾಗಿ ನಾವು ದೇವರಲ್ಲಿಗೆ ತಲುಪಬಹುದು, ಅಂದರೆ ಮೋಕ್ಷಕ್ಕೆ ಅರ್ಹರಾಗಬಹುದು. ಆದ್ದರಿಂದ ಈ ವಿದ್ಯೆ ತಿಳಿಸುವಂತಹದ್ದೇ ಉಪನಿಷತ್ತು. ಆಯಿತಾ? ವೇದ ಭಾಗವಾದ ಬ್ರಾಹ್ಮಣಗಳ ಕೊನೆಯ ಭಾಗವಾದುದರಿಂದ ಇದಕ್ಕೆ ವೇದಾಂತ ಎಂದು ಹೆಸರಾಯಿತು. ಉಪನಿಷತ್ತು ಬ್ರಾಹ್ಮಣಗಳಲ್ಲಿ ಪ್ರತಿಪಾದಿಸುವ ಯಾಗಾದಿಗಳು ಕಾಮ್ಯಕರ್ಮಗಳು ಆಗಿವೆ. ತಪ್ಪು, ಉಪನಿಷತ್ತು ಅಲ್ಲ, ಬ್ರಾಹ್ಮಣಗಳಲ್ಲಿ ಪ್ರತಿಪಾದಿಸುವ ಯಾಗಾದಿಗಳು ಕಾಮ್ಯಕರ್ಮಗಳು. ಉಪನಿಷತ್ತಿನಲ್ಲಿ ಜ್ಞಾನಕರ್ಮ ಅಂದರೆ ನಿಸ್ವಾರ್ಥವಾಗಿ ತ್ಯಾಗಮನ ಭಾವದಿಂದ ಆಚರಿಸುವಂಥ ಕರ್ಮಗಳನ್ನು ಉಪನಿಷತ್ತು ಹೇಳುತ್ತದೆ. ಈ ಕಾಮ್ಯ ಮಾರ್ಗಗಳು ಅಂದರೆ ಸ್ವರ್ಗಾದಿಗಳು, ಇವುಗಳು ಅಸ್ಥಿರ. ಇವು ಸಂಸಾರ ಪಾಶದಿಂದ ಎಂದೆಂದಿಗೂ ಬಿಡುಗಡೆ ಮಾಡುವುದಿಲ್ಲ. ಬ್ರಹ್ಮಜ್ಞಾನ ಒಂದರಿಂದಲೇ ಮುಕ್ತಿ ಎಂದು ಉಪನಿಷತ್ತು ಹೇಳುತ್ತದೆ. ಇನ್ನು ಈ ರೀತಿ ಬ್ರಹ್ಮ ಪ್ರತಿಪಾದಕ ಉಪನಿಷತ್ತುಗಳು 1180 ಎಂದು ಕೆಲವರು, 200 ಎಂದು ಕೆಲವರು, ಕೆಲವರು 108 ಎಂದು, ಮತ್ತೆ ಕೆಲವರು ಹೀಗೆ ಪರಿಗಣಿಸಿರುವರು. ಇವುಗಳಲ್ಲಿ ಮುಖ್ಯವಾದ 14 ಉಪನಿಷತ್ತುಗಳಲ್ಲಿ ಈಶಾ, ಕೇನ, ಕಠ, ಪ್ರಶ್ನ, ಮುಂಡಕ, ಮಾಂಡೂಕ್ಯ, ತೈತ್ರೀಯ, ಐತ್ರೇಯ, ಛಾಂದೋಗ್ಯ ಮತ್ತು ಬೃಹದಾರಣ್ಯಕ ಎಂಬುದಾಗಿ 10 ಉಪನಿಷತ್ತುಗಳು ಪ್ರಸಿದ್ಧವಾಗಿವೆ. ಆದ್ದರಿಂದ ಈ ಉಪನಿಷತ್ತುಗಳ ಒಂದು ಮಾರ್ಗವೇ ಶ್ರೇಷ್ಠ ಎಂದು ಇವು ಹೇಳುತ್ತವೆ. ಇನ್ನು ಈ ಉಪನಿಷತ್ತಿಗೆ ಸಮಪಟ್ಟ ಸಮಾನವಾದ ಗ್ರಂಥಗಳಂದರೆ ಭಗವದ್ಗೀತೆ, ಬ್ರಹ್ಮಸೂತ್ರ ಮೊದಲಾದವುಗಳು.